ಪ್ರತಿಯೊಬ್ಬ ವ್ಯಕ್ತಿಗೂ ತಾವು ಸುಂದರವಾಗಿ ಕಾಣಬೇಕು ಎನ್ನುವ ಬಯಕೆ ಇದ್ದೇ ಇರುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ಕೇಳೋದೇ ಬೇಡ. ಆದ್ರೆ ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡಸರಿಗೂ ಕೂಡ ಸುಂದರವಾಗಿ ಕಾಣ್ಬೇಕು ಅನ್ನೋದು ತುಂಬಾ ಸಾಮಾನ್ಯವಾದ ಇಚ್ಛೆ. ಇನ್ನು ಸುಂದರವಾಗಿ ಕಾಣ್ಬೇಕು ಅಂದ್ರೆ ರಾತ್ರಿ ನೀವು ಮಲ್ಗೋಕೆ ಮುಂಚೆ ನಾವು ಹೇಳಿದ್ದನ್ನ ನೀವು ಮಾಡಿದ್ದೇ ಆದ್ರೆ ನೀವು ಸುಂದರವಾಗಿ ಬದಲಾಗುವುದರಲ್ಲಿ ಯಾವುದೇ ರೀತಿಯ ಅನುಮಾನಗಳೇ ಇಲ್ಲ. ಇನ್ನು ಸುಂದರವಾಗಿ ಕಾಣಲು ಮುಖಕ್ಕೆ ಫೇಸ್ ಪ್ಯಾಕ್ ಅಂದ್ರೆ ಲೇಪನಗಳನ್ನ ಹಚ್ಕೋಬೇಕಾಗುತ್ತೆ. ಇನ್ನು ಆ ಲೇಪನಗಳನ್ನ ಹೇಗೆ ತಯಾರಿಸಬಹುದು, ತಯಾರಿಸಲು ಏನೇನ್ ಬೇಕಾಗುತ್ತೆ ಹಾಗೂ ಅದನ್ನ ಉಪಯೋಗಿಸೋದು ಹೇಗೆ ಅನ್ನೋದರ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾವು ಈ ಮೊದಲಿನಿಂದನೂ ಹೇಳ್ತಾ ಬಂದಿದ್ದೇವೆ, ಮಾರ್ಕೆಟ್ ನಲ್ಲಿ ಸಿಗುವ ಕೆಮಿಕಲ್ಸ್ ದುಬಾರಿಯಾದ ವಸ್ತುಗಳಿಗಿಂತ ನಮ್ಮ ಮನೆಯಲ್ಲಿಯೇ ತುಂಬಾ ಸುಲಭವಾಗಿ ಸರಳವಾಗಿ ದೊರೆಯುವ ವಸ್ತುಗಳಿಂದ ನಾವು ಆರೋಗ್ಯವನ್ನು ಹಾಗೂ ಸೌಂದರ್ಯವನ್ನು ವೃದ್ಧಿ ಮಾಡಿಕೊಳ್ಳಬಹುದಾಗಿದೆ. ಹಾಗೂ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಅವುಗಳಲ್ಲಿ ಇಂದಿನ ದಿನ ನಾವು ತಿಳ್ಕೊಳ್ತಾ ಇರೋದು ಸೌಂದರ್ಯ ವೃದ್ಧಿಗಾಗಿ. ಸೊ ಅದಕ್ಕಾಗಿ ಬೇಕಾಗಿದ್ದು ನಾಲ್ಕು ಚಮಚ ಕಡಲೆ ಹಿಟ್ಟು, ಎರಡು ಚಮಚ ಹಸಿ ಹಾಲು ಹಾಕಿ ಮಿಶ್ರಣ ಮಾಡಬೇಕು. ಈ ಹಾಲಿನಲ್ಲಿ ಕೊಂಚ ಕೆನೆ ಇದ್ರೆ ಇನ್ನೂ ಉತ್ತಮ. ಹಿಟ್ಟನ್ನ ಚೆನ್ನಾಗಿ ಮಿಶ್ರಣ ಮಾಡಿದ ಬಳಿಕ ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಆ ಮಿಶ್ರಣಕ್ಕೆ ಸೇರಿಸಬೇಕು. ಇದನ್ನು ಪೇಸ್ಟ್ ನಂತೆ ಮಾಡಿಕೊಂಡು ಮುಖಕ್ಕೆ ಇದನ್ನು ಹಚ್ಚಿಕೊಂಡು, ಅಂದ್ರೆ ಫೇಸ್ ಪ್ಯಾಕ್ ತರ ಇದನ್ನ ನೀವು ಮುಖಕ್ಕೆ ಹಚ್ಕೊಂಡು ಮಲ್ಗೋಕ್ಕೂ ಮುಂಚೆ ತಣ್ಣೀರಿನಿಂದ ತೊಳೆದು ನಂತರ ಈ ಪೇಸ್ಟ್ ಅನ್ನ ನಿಮ್ಮ ಮುಖಕ್ಕೆ ಲೇಪನ ಮಾಡಿ ಒತ್ಕೊಳ್ತಾ ಒರೆಸಿದ ಮುಖದ ಎಲ್ಲಾ ಭಾಗಗಳಿಗೆ ತೆಳುವಾಗಿ ಹಚ್ಚಬೇಕು. ರಾತ್ರಿ ಇಡೀ ಹಾಗೆ ಇರಲು ಬಿಡಿ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಕೇವಲ ತಣ್ಣೀರಿನಿಂದ ಮಾತ್ರ ಇದನ್ನ ತೊಳೆದುಕೊಳ್ಳಿ. ನಾಲ್ಕಾರು ಸ್ಟ್ರಾಬೆರಿ ಹಣ್ಣುಗಳ ತಿರುಳನ್ನ ಕೊಂಚ ಹಸಿ ಹಾಲಿನೊಂದಿಗೆ ಚೆನ್ನಾಗಿ ಮಿಕ್ಸಿಯಲ್ಲಿ ಕಡೆಯಿರಿ. ಇದಕ್ಕೆ ಒಂದು ಚಿಕ್ಕ ಚಮಚ ಕಡಲೆ ಹಿಟ್ಟು ಹಾಕಿ ಮಿಶ್ರಣವನ್ನ ಮಾಡಿ. ಈ ಮುಖಲೇಪನವನ್ನು ಕೂಡ ನೀವು ರಾತ್ರಿ ಮಲ್ಗೋಕೆ ಮುಂಚೆ ತಣ್ಣೀರಿನಿಂದ ನಿಮ್ಮ ಮುಖವನ್ನ ತೊಳೆದು ಒರೆಸ್ಕೊಂಡು ಸ್ಟ್ರಾಬೆರಿ ಹಾಗೂ ಹಾಲಿನ ಮಿಶ್ರಣವನ್ನ ಫೇಸ್ ಪ್ಯಾಕ್ ನಂತೆ ಮುಖದ ಎಲ್ಲಾ ಭಾಗಗಳಿಗೆ ತೆಳುವಾಗಿ ಹಚ್ಕೊಂಡು ರಾತ್ರಿ ಇಡೀ ಹಾಗೆ ಇರಲು ಬಿಡಿ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಇದನ್ನ ಕೂಡ ಕೇವಲ ತಣ್ಣೀರಿನಿಂದ ಮಾತ್ರ ತೊಳೆಯಬೇಕು. ಇನ್ನು ನಾವೀಗ ನಿಮ್ಗೆ ಮೂರನೇ ಫೇಸ್ ಪ್ಯಾಕ್ ಬಗ್ಗೆ ಹೇಳ್ತೇವೆ. ಕೊಂಚ ಓಟ್ಸ್ ರವೆಯನ್ನ ತೆಗೆದುಕೊಂಡು ಒಣದಾಗಿಯೇ ಅದನ್ನ ಮಿಕ್ಸಿಯಲ್ಲಿ ಚಿಕ್ಕ ಜಾರಿನಲ್ಲಿ ಹಾಕಿ ಪುಡಿ ಮಾಡಿಕೊಂಡು ಇದಕ್ಕೆ ಒಂದು ಚಮಚ ಮೊಸರನ್ನ ಹಾಕಿ ಚೆನ್ನಾಗಿ ಬೆರೆಸಬೇಕು. ಬಳಿಕ ಚಿಕ್ಕ ಚಮಚ ಜೇನು ಮತ್ತು ಅರ್ಧ ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನ ಸೇರಿಸಿ ಮಿಶ್ರಣ ಮಾಡಬೇಕು. ಈ ಪೇಸ್ಟ್ ಅನ್ನು ಕೂಡ ಮುಖಕ್ಕೆ ಹಚ್ಚುವಂತೆ ತೆಳುವಾಗುವಷ್ಟು ನೀರು ಸೇರಿಸಿ ಈ ಮುಖಲೇಪನವನ್ನ ರಾತ್ರಿ ಮಲಗೋಕ್ಕೂ ಮುಂಚೆ ಹಚ್ಕೊಂಡು ಬೆಳಿಗ್ಗೆ ತಣ್ಣೀರಿನಿಂದ ತೊಳೆದುಕೊಳ್ಳಿ. ನಾಲ್ಕನೇದಾಗಿ ಚಂದನದ ಮುಖಲೇಪ. ಗಂಧದ ಕೊರಡನ್ನು ನೀರಿನೊಂದಿಗೆ ತೇದಿದ ಲೇಪನವನ್ನ ಸಂಗ್ರಹಿಸಿ ಮುಖದಲ್ಲಿ ಮೊಡವೆಗಳಿದ್ದರೆ ನೀರಿನ ಬದಲು ಹಸಿ ಹಾಲು ಉಪಯೋಗಿಸಿ. ಈ ಲೇಪನವನ್ನ ರಾತ್ರಿ ನೀವು ಮಲಗೋಕ್ಕೂ ಮುಂಚೆ ಹಚ್ಕೊಂಡು ಬೆಳಿಗ್ಗೆ ಎದ್ದ ಬಳಿಕ ತಣ್ಣೀರಿನಿಂದ ತೊಳೆದುಕೊಳ್ಳಿ. ನಿಮ್ಮ ಮೊಡವೆಗಳು ಕೂಡ ದೂರವಾಗಿ ನಿಮ್ಮ ಮುಖ ಕಾಂತಿಯುತವಾಗುತ್ತದೆ. ಒಂದು ವೇಳೆ ಗಂಧದ ಕೊರಡು ಇಲ್ಲದೆ ಹೋದಲ್ಲಿ ಉತ್ತಮ ಗುಣಮಟ್ಟದ ಚಂದನದ ಪುಡಿಯನ್ನು ಕೂಡ ನೀವು ಉಪಯೋಗಿಸಬಹುದು. ಈ ಪುಡಿಯನ್ನ ಕೊಂಚ ಹಾಲು, ಲ್ಯಾವೆಂಡರ್ ಎಣ್ಣೆ ಮತ್ತು ಎರಡು ಚಿಕ್ಕ ಚಮಚ ಕಡಲೆ ಹಿಟ್ಟಿನೊಂದಿಗೆ ಬೆರೆಸಿ ಮಿಶ್ರಣ ಮಾಡಿ ಉಪಯೋಗಿಸಬಹುದಾಗಿದೆ. ಐದನೇದಾಗಿ ಗೊಂಡೆ ಹೂವಿನ ಮುಖಲೇಪ. ಈ ಹೂವಿನಲ್ಲಿ ಪ್ರತಿಜೀವಕ ಹಾಗೂ ಬ್ಯಾಕ್ಟೀರಿಯಾ ನಿವಾರಕ ಗುಣಗಳಿರುತ್ತವೆ. ಇವು ನಿಮ್ಮ ಚರ್ಮವನ್ನು ಕೋಮಲವಾಗಿಸಲು ನೆರವಾಗುತ್ತವೆ. ಈ ಹೂವಿನ ಎಸಳುಗಳನ್ನು ಅರೆದು ತಯಾರಿಸಿದ ಮುಖಲೇಪವನ್ನು ರಾತ್ರಿ ಮಲಗೋಕ್ಕೂ ಮುಂಚೆ ಹಚ್ಚಿ ಬೆಳಿಗ್ಗೆದ್ದು ತಣ್ಣೀರಿನಿಂದ ತೊಳೆದುಕೊಳ್ಳಿ. ಈ ವಿಧಾನವನ್ನ ವಾರಕ್ಕೆ ಎರಡು ಬಾರಿ ಮಾತ್ರ ಅನುಸರಿಸಿದ್ರೆ ಗರಿಷ್ಠ ಫಲಿತಾಂಶವನ್ನ ಪಡೆಯಬಹುದಾಗಿದೆ. ಇನ್ನು ಮುಂದಿನ ಫೇಸ್ ಪ್ಯಾಕ್ ಏನಪ್ಪಾ ಅಂದ್ರೆ, ಕಾಲು ಕಪ್ನಷ್ಟು ಹೆಸರು ಕಾಳನ್ನ ರಾತ್ರಿ ನೆನೆ ಹಾಕಿಟ್ಕೊಂಡು ಬೆಳಿಗ್ಗೆ ಪೇಸ್ಟ್ ತಯಾರು ಮಾಡ್ಕೊಳ್ಳಿ. ಅದಕ್ಕೆ ಮನೆಯಲ್ಲೇ ತಯಾರಿಸಿದ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನ ಮಿಕ್ಸ್ ಮಾಡಿ. ಈ ಪೇಸ್ಟ್ ಅನ್ನ ಚರ್ಮದ ಮೇಲ್ಮುಖವಾಗಿ ಮಸಾಜ್ ಮಾಡಿಕೊಂಡು ವಾರಕ್ಕೆ ಮೂರು ಬಾರಿ ಈ ಪೇಸ್ಟ್ ಅನ್ನ ತಯಾರಿಸ್ಕೊಂಡು ಹಚ್ಕೊಳ್ಳಿ. ಮುಖದ ಮೊಡವೆಗಳು ಹೆಸರಿಲ್ಲದಂತೆ ಮಾಯವಾಗೋದಲ್ಲದೆ ಮುಖವೂ ಕೂಡ ತುಂಬಾ ಹೊಳಪಾಗುತ್ತೆ. ಇನ್ನು ಏಳನೇ ಫೇಸ್ ಪ್ಯಾಕ್ ಏನಪ್ಪಾ ಅಂದ್ರೆ, ಇದು ಕಣ್ಣಿನ ಸುತ್ತಲಿರುವ ನೆರಿಗೆಯ ನಿವಾರಣೆಗೆ. ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಆಗಿ ಅದೇ ನೆರಿಗೆಗಳಂತೆ ಕಾಣಿಸ್ಕೊಳ್ಳೋದ್ರಿಂದ ನಿಮ್ಮ ಮುಖದ ಸೌಂದರ್ಯ ಹಾಳಾಗುತ್ತೆ. ಇಂತಹ ನೆರಿಗೆಗಳ ನಿವಾರಣೆಗೆ ನೀವು ಹಲಸಿನ ಹಣ್ಣನ್ನ ಬಳಸ್ಕೊಳ್ಬಹುದು. ಇನ್ನು ಹೇಗೆ ಬಳಸ್ಕೊಳ್ಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಕೆಲವು ಹಲಸಿನ ಹಣ್ಣಿನ ತುಂಡನ್ನ ತೆಗೆದುಕೊಂಡು ತಣ್ಣನೆಯ ಹಾಲನ್ನ ಇದರೊಂದಿಗೆ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಪೇಸ್ಟ್ ತರ ತಯಾರು ಮಾಡ್ಕೊಳ್ಬೇಕು. ಇದನ್ನ ರಾತ್ರಿ ಮಲ್ಗೋಕ್ಕೂ ಮುಂಚೆ ಕಣ್ಣಿನ ಸುತ್ತ ಅಪ್ಲೈ ಮಾಡ್ಬೇಕು. ಇದರಿಂದ ಕಣ್ಣಿಗೆ ತಂಪಾಗೋ ಫೀಲಿಂಗ್ ಆಗೋದು ಮಾತ್ರವಲ್ಲ, ಕೆಲವೇ ದಿನಗಳಲ್ಲಿ ಕಣ್ಣಿನ ಸುತ್ತಲಿನ ನೆರಿಗೆಗಳು ಕಡಿಮೆಯಾಗುತ್ತೆ. ಅಂದ್ರೆ dark circle repeat dark circles ದೂರವಾಗಿ ಇದು ನಿಮ್ಮ ಸೌಂದರ್ಯ ವೃದ್ಧಿಗೆ ಸಹಾಯವಾಗುತ್ತೆ. ಕಡಲೆ ಹಿಟ್ಟು ಅರಿಶಿನ ಆದ್ರೆ ನಮ್ಮ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಇದರಿಂದ ಕೂಡ ಫೇಸ್ ಪ್ಯಾಕ್ ಹಾಕಬಹುದು. ಒಂದು ಚಮಚ ಕಡಲೆ ಹಿಟ್ಟು ಮತ್ತು ಒಂದು ಚಮಚ ಅರಿಶಿಣವನ್ನ ಹಾಲು ಅಥವಾ ನೀರಿನೊಂದಿಗೆ ಸರಿಯಾಗಿ ಬೆರೆಸ್ಕೊಂಡು ಪೇಸ್ಟ್ ತರ ಮಾಡ್ಕೊಂಡು ಇದನ್ನ ರಾತ್ರಿ ಮಲ್ಗೋಕ್ಕೂ ಮುಂಚೆ ಮುಖಕ್ಕೆ ಹಚ್ಕೋಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ತಣ್ಣೀರಿನಿಂದ ಮುಖ ತೊಳೆದುಕೊಳ್ಬೇಕು. ಸೊ ಇವುಗಳಲ್ಲಿ ನೀವು ಯಾವ್ದಾದ್ರೂ ಒಂದು ಪೇಸ್ಟ್ ಅನ್ನ ತಯಾರಿಸ್ಕೊಂಡು ಸ್ವಲ್ಪ ದಿನ ನೀವು ಅದನ್ನ ಫಾಲೋ ಆಗಿದ್ದೆ ಆದ್ರೆ ನಿಮ್ಮ ಮುಖದ ಸೌಂದರ್ಯ ಹೆಚ್ಚಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಮೊಡವೆಗಳು, ಡಾರ್ಕ್ ಸರ್ಕಲ್ಸ್ ಎಲ್ಲಾ ರೀತಿಯ ತೊಂದರೆಗಳಿಂದ ದೂರವಾಗಿ ನಿಮ್ಮ ಮುಖ ಕಾಂತಿಯುತವಾಗುತ್ತದೆ.